ಹುಚ್ಚ ಊರ್ ಹುಚ್ಚ ಹಂಗ ಹಸೆ ಮೈ ಐತಿಗ ಏನ ರಾತ್ರಿ ಪಾತ್ರಿ ಹಂಗ ಹೊರಗ್ ಹೋಗ್ಬೇಡ. ಹಂಗೇನ್ರ ಕಳ್ಸೋದಿದ್ರೆ ಮ್ಯಾಲೆ ಮ್ಯಾಲ್ಗಿ ಮೇಲೆ ಹೋಗ ಹುಚ್ಚ, ಟವರ್ ಬರ್ತೈತಿ ಫೋನಿಂದ. ನಾ ಮತ್ತ ನಿಮ್ಮ ಅತ್ತಿ ಕೂಟ ದಿಲ್ಲಿಯಿಂದ ಫೋನ್ ಮಾಡಿರ್ತಾಳಲ್ಲ, ಮ್ಯಾಲೆ ಅಟ್ಲ ಮೇಲೆ ಹೋಗಿ ಮಾತಾಡ್ತೇನಿ, ಅಷ್ಟು ಚಂದ ಕೇಳ್ತತಿ.
ಹೌದನ್ ಬೇ ಅಮ್ಮ? ಅಯ್ಯ, ನನಗ ಗುರ್ತಾಯ್ತಿದ್ದಿಲ್ಲ. ಇನ್ಮೇಲೆ ಹಂಗೇನಾರ ಫೋನ್ಯಾಗ ಕೆಲಸ ಇದ್ರ ಮ್ಯಾಳ್ಗಿ ಮೇಲೆ ಹೊಕ್ಕನಿ ಆತ.
ಹ್ಮ್ ಆತ್ ತಗೋರ್ಪ, ಹೋಗ್ರಿ, ಒಟ್ಟು ಮಕ್ಕೊಂಡು ನಿದ್ದೆ ಮಾಡ್ರಿ. ಏನ ಮುಂಜಾನೆ ದೌಡ್ ಎದ್ದೀರಿ ನಸಿಕ್ನಾಗ.
ಹ್ಞೂ, ಆತ್ ತಗೋರ್ಬಿ.
ಎಲ್ಲಿ ಹೋದ್ರು ಎಲ್ಲಾರು? ಯಮ್ಮ ಎಲ್ಲಿ ಹೋದ್ರು ಬೇ? ಅಡಿಕೆ ತಂದೇನಿ, ಯಾರು ಇಲ್ಲ ಇಲ್ಲಲ್ಲ. ಮಕ್ಕಳಕ್ ಹೋದ್ರ ಏನವ ಪ್ರೇಮ, ಒಳಗ್ ಹೋದ್ರು ನೋಡಿತ್ತಾಗ. ಹೌದನ್ಬೇ? ಹ್ಮ್ ಆತ್ ತಗೋ, ತಂಬ ಇಲ್ಲಿ, ನನಗ ಅಡಿಕೆ ಬೇಕ, ಒಟ್ಟು ಎಲೆ ಸುಣ್ಣಾನು ಕೊಡು. ಹ್ಞೂ ಯಮ್ಮ. ಯಮ್ಮ ತಡಿ, ತಾಟ್ನ್ಯಾಗ ಅಡಿಕಿ ಎಲೆ ಸುಣ್ಣ ಎಲ್ಲ ಇಟ್ಕೊಂಡ್ ಬರ್ತಾನಿ. ಮತ್ತ ರೇಣಕ್ಕಾರ ಪರಕ್ಕಾರ ಒಳಗ್ ಉಣ್ಣಾಕತ್ತಾರ, ಅವ್ರು ಹಾಕೊಂತಾರ. ಪ್ರೇಮವ್ವ ಸಾರು ನೀ ಮಾಡಿದ್ದಂತಲ್ಲ ಯವ್ವ, ಏನ್ ಸೀಮೆ ಆಗಿತ್ತ ಯವ್ವ? ನಾ ಒಂದ್ ವಾಟೆ ಸಾರು ಕುಡಿದ್ ನೋಡುವ ಮ್ಯಾಲೆ. ಏನ ಸಾರು ಉಳಿದ್ರ ಯಾರಿಗೆ ಕೊಡ್ಬೇಡ್ರಿವ, ನನಗ ಇನ್ನೂ ಎರಡ್ ಸರಿ ಉಣ್ಣಂಗಾಗೈತ್ ನೋಡೋದನ್ನ. ಹೌದನ ಯಮ್ಮ? ಮಾವಾರು ಹಂಗ ಅಂದ್ರ ಸಾರು ಸೀಮೆ ಆಗೈತೆ ಅಂತ ಹೇಳಿ. ಆತ್ ತಗೋ, ಯಾರಿಗೆ ಕೊಡಂಗಿಲ್ಲ, ನೀನ ಉಣ್ಣುವಂತಿ. ತಡಿಯಮ್ಮ ಬರ್ತೇನಿ. ಪ್ರೇಮ ಕರೆ ಹೇಳ, ರಮೇಶ ನಿನ್ ಕೂಟ ಚಂದಗೆ ಮಾತಾಡ್ತಾನ ಇಲ್ಲ? ಹ, ನಿನ್ ಕೂಡ ಮಾತಾಡಿದ್ದು ನೋಡಿ ಇಲ್ಲ ಮಮ್ಮಿ. ಅಲ್ಲ ಒಟ್ಟು ನಾಚಿಕೆ ಸ್ವಭಾವದವ ಅದಾನ ಒಪ್ತೇನಿ. ಆದ್ರೂ ಈಗ ನೇರು ಎಲ್ಲಿ ನಾಚ್ತಾರ ಯವ್ವ? ನೋಡ್ದ್ಯಾ, ಸಂತ್ಯ ಹೆಂಡತಿಗೆ ಅಂಟುಕೊಂಡ ಇರ್ತಾನೆ ಯಾವಾಗಿದ್ರು. ಇದಕ್ಕೇನ್ ದಾಡಗೈತಿ? ಅಲ್ಲ ಯಾರು ಮಾತಾಡಿದ್ದು ನೋಡಿಲ್ಲ ನಾನು. ನೀನ್ ಮಾತಾಡ್ತಾನ ಇಲ್ಲ, ಚಂದಾಗಿ ಇರ್ತಾನಿಲ್ಲ. ನನಗ ನೋಡಿಲೆ ಮುಚ್ಚು ಮರಿ ಮಾಡ್ಬೇಡ, ಎಲ್ಲ ಹೇಳು. ಅಮ್ಮನ್ ಮುಂದ ಹೇಳು ಹೆಂಗೋ? ಬೇಡ ಬೇಡ, ಮನ್ಯಾಗ ನೋಡಿದ್ರ ದೊಡ್ಡ ಹಬ್ಬ ಐತಿ, ಹಬ್ಬದಾಗ ಸುಮ್ಮನೆ ಮನಸ್ಸು ಕೆಡಿಸ್ಕೊಳ್ಳೋದು ಉಪಯೋಗ ಇಲ್ಲ. ಬೇಡ, ನಾ ಯಾ ಗುಟ್ಟು ಬಿಟ್ಟು ಕೊಡೋದಿಲ್ಲ. ಯಮ್ಮ ಇಲ್ ಬೇ, ಚಂದಗಿನ ಅದಾರ, ಚಲೋ ತೆಗಿನ ಮಾತಾಡ್ತಾರ ಬೇ. ಆದ್ರ ನೀ ಅಂದಂಗ ಒಂದೀಟ ನಾಚಿಕೆ ಸ್ವಭಾವ, ಹಂಗೇನಿಲ್ಲ ಮಾತಾಡ್ತಾರ. ಪ್ರೇಮ, ಕುರುಡ ಬೇಡದು ಎರಡು ಕಣ್ಣಂತ. ನೀನು ಕೂಡ ಚಂದಗೆ ಇದ್ರ ಅಷ್ಟ ಸಾಕ್ ನಮಗ, ಹೆಚ್ಚಿಂದ ಏನು ಬೇಡ. ಆದ್ರ ನೀ ಏನಾರ ಗುಟ್ಟು ಮಾಡಿ ಮನಸ್ನಾಗ ಇಟ್ಕೊಂಡಿ ನಿನಗ ಹಾನಿ ಆಕತಿ. ಏನಿದ್ದಿದ್ದು ಕುಟುಂಬ ಅನ್ನೋದು ನಿನ್ ಹಿಂದೈತಿ, ನೆನಪಿರ್ಲಿ. ಹ್ಞೂ ಯಮ್ಮ ಆತ, ಬಂದೆ ತಡಿಬೆ. ಯವ್ವ ಹೊಟ್ಟೆ ಒಂದು ಏನ್ ಬಿಗ್ಯಾ ಕುಂತೈತೆ ಯವ್ವ ನಂದು. ಒಂದೀಟ ಒಂದ್ ಎರಡನ ಮೂರ್ ತುತ್ತ ಯವ್ವ ಹೆಚ್ಚಿಗೆ ಉಂಡ್ಬಿಟ್ಟೆ, ಹೊಟ್ಟಿ ಪಿಟಿ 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 ಅನ್ನ ಕುಂತತಲ್ಲ ಯವ್ವ. ಬಂತು ನೋಡ ಯವ್ವ ಇದು ಪಾರಿ. ಯವ್ವ ಯವ್ವ ಇದ್ರದರ ಐತಿ ಉರುಣಿಗಿ. ಹಾ ನೀನ ಹೌದು, ಈಕಿಗೆ ಏನಾಗೈತೆ ಏನ? ಈ ನಮ್ನಿ ಯಾಕ ತಪ್ಪ ಹೆಜ್ಜೆ ಇಡಾಕ್ ಕುಂತಾಳ? ಯವ್ವ ಏನ್ ಮನಿ ಯವ್ವ ಇದು? ಸೀದಾ ರೋಡ್ ಮಾಡಕ ಧಾಡೆ ನೀವು ಮತ್ತ ತೆಗ್ಗ ಮಾಡ್ಯವ ಯವ್ವ. ಇಳದು ಹತ್ತ ಮುಂದ ಹೊಟ್ಟಿ ಎಲ್ಲಿ ನಂದು ಪಟ್ ಅಂತ ಬಡಿತೈತೆ ಏನ? ಅಲ್ಲ ಒಂದಿಟ್ಟು ಅಡಿಕೆ ಎಲ್ಲಾರ ಇಟ್ರ ಹೊಟ್ಟಿ ಬಾರ ಒಂದ್ ತಟ್ಟಗ ಕಡಿಮೆ ಕಿತ್ತ. ಈ ಲಕ್ಷ್ಮವ್ವರ ಗನಾ ರುಚಿ ಮಾಡ್ತಾ ಅಡಿಗಿನ, ಆಶೆಕ್ ಬಿದ್ದು ಉಣ್ಣದ ಯವ್ವ ತ್ರಾಸ ಯಾರು ಅನ್ಭವಿಸ್ಬೇಕ? ಲಕ್ಷ್ಮಣ ಅನ್ಭವಿಸ್ತಾನ, ನಾನ ಅನ್ಭವಿಸ್ಬೇಕ? ಪರವ ಅಡಿಗೆ ಹೆಂಗಾಗಿತ್ತ? ಅಡಿಗೆ ಅಬೇ ಎಲ್ಲಮ್ಮ, ವರ್ಷದಕ್ಕಿಂತನೂ ಈ ವರ್ಷ ಒಂದಿಟ್ಟು ಬ್ಯಾರೇನಾಗೈತಿ, ಆದ್ರ ಘನ ರುಚಿ ಆಗೈತಿ ನೋಡು. ಬ್ಯಾರೇನ ಆಗಾಕ ಅನ್ನಕ ಏನೈತಿ? ಲಕ್ಷ್ಮಣ ಮಾಡಿಲ್ಲ ಈ ವರ್ಷ ಅಡಿಗೆನ, ಲಕ್ಷ್ಮಣನ್ ಸಸ್ತ್ಯಾರ್ ಮಾಡ್ಯಾರ. ಹೌದನೇ ಇಲ್ಲಮ್ಮ? ಅದಕ್ಕ ಅಂತಾನಿ ಒಟ್ಟು ಚೇಂಜ್ ಇತ್ತು ಅಡಿಗೆ. ಆದ್ರೂ ಲಕ್ಷ್ಮಕ್ಕಗ ಬೇಷ್ ಕುಡ್ಯಾರವ ಸಸ್ತ್ಯಾರ. ಎಷ್ಟು ನಮನಿ ರುಚಿ ಮಾಡುದ ಅಡಿಗಿನ. ಹೋಗ ಯವ್ವ, ಉಣ್ಣರ್ ಗತಿ ಏನಕ್ಕತಿ? ಹೊಟ್ಟಿ ಗತಿಯ ಏನಕತಿ?
ಹೊಟ್ಟಿ ತುಂಬಿ ಸಂತೃಪ್ತಕ್ಕತಿ. 3 ಸಲ ಹುಗ್ಗಿ ಉಣ್ಣೆಲ್ಲ ಸಂತೃಪ್ತಿ ಆಗಿತ್ತು. ಆಶೆಕ್ ಬಿದ್ದು ಇನ್ನೊಮ್ಮೆ ನೀಡಿಸ್ಕೊಂಡೆ ನೋಡು, ಅಲ್ಲೇ ನೋಡುವ ನನಗ ಕೂತ್ ಬಂದಿದ್ದು. ಅರೇ ಪರಂದೋಕ ನಿಂದರಿ ಮತ್ತ ಅಲ್ಲೇ ಹೊಂಟಿರಿ, ಬರ್ರಿ ಮತ್ತ ಕಸ ಹೊಡಿಬೇಕಿಲ್ಲ ರೀ. ಈ ನಮ್ನಿ ಹೊಟ್ಟಿ ಬಾರ ಇಟ್ಕೊಂಡು ಬಗ್ಗಿ ಕಸ ಹೊಡಿದ ಯವ್ವ ಮುಗ್ದ ಹೋತ. ಮೀನಾಕ್ಷಿ ಅಲ್ಲಿ ಕಸಬರಿಗೆ ನೋಡು ಮೂಲ್ಯಾಗ, ತಗೋ ನಿನಗೊಂದು ಪರಕ್ಕೊಂದು ತಗೋ, ನಾವು ಹಿತ್ತಲ ಹೋಗಿ ಓಸು ಬಾಂಡೆ ತಿಕ್ಕೊಂಡ್ ಬರ್ತೇವಿ. ಆ ತಗೋರಿ ಪರಕ ಕಸಬರಿಗೆ ಎಲ್ಲಿಟ್ಟಿರ್ತಾಳ ಲಕ್ಷ್ಮಕ್ಕ ನೋಡಿ ಏನೇ? ಯವ್ವ ಇವ್ರ ಅದಾರ್ವ ಓಸುರು ತಿಂಡಿ ಲಗಾಣ್ಯಾರ. ನೋಡಿ ಅವ್ರನ್ನ ಕಸಬರಿಗೆ ಹುಡುಕಿ ಕೊಡ್ಬೇಕಂತ. ಅಲ್ಲ ನಂದ ಗತಿ ಹೆಜ್ಜೆ ಎತ್ತಿ ಹೆಜ್ಜೆ ಇಡಾಕ ಬರವಲ್ದು. ಮತ್ತ ಬಗ್ಗಿ ಕಸ ಹೊಡಿಬೇಕಂತ ಏನ್ ಹಿರೇತನ ಮಾಡ್ತಾವ ಯವ್ವ. ಅಲ್ಲ 3 ಮಂದಿ ಸಸ್ಯಾರದಾರ್ವಿ, ಮಾಡ್ಕೊಂತಾರ ಅವ್ರು ಬೇಕಾದಾಗ. ಅದನ್ನ ಬಿಡ್ತಾವ, ಊರ್ ಹಿರೇತನನ ನಡೆಸ್ತಾವ ಇವು. ಪರಕ ಏ ಪರಕ ಕೇಳಬಂದ ಕೇಳೈತ್ ಬಿಡ್ರಲೆ. ಅಲ್ಲೇ ಅವ್ರ ಮನ್ಯಾಗ ಸಸ್ಯಾರ ಅದಾರ, ಎಲ್ಲೆಲ್ಲಿ ಇಟ್ಟಾವ ಏನ ಯಾರಿಗ್ ಗೊತ್ತು ಕಸಬರ್ಗಿನ. ಮಗ ಯವ್ವ ನಡ್ರಿ ಅತ್ತಾಗ ಉಂಡೇವಿ ಮನ್ಯಾಂದೊಟ್ಟು ವಾರೆ ಮಾಡ್ಕೊಳ್ಳೋಣ. ಯಾಕವಾ ಪರಕ ಉಣ್ಣಕ್ಕಿಂತ ಮುಂಚೆ ಹ್ಞೂ ಅಂದಿ, ಈಗ ಉಂಡಿಂದ ಮತ್ತ ಒಲ್ಲೆನ ಕುಂತೀನ? ಕಂಡಬಟ್ಟಿ ಬಾಂಡೆ ಅದಾವು, ನಾವ್ ಇಬ್ಬಳಾರು ತಿಕ್ಕಿ ತೊಳ್ಕೊಂಡು ಬರ್ತೇವಿ, ನೀನು ಮೀನಾಕ್ಷವ್ವ ಉಷ್ಟು ಕಸ ಹೊಡೀರಿ ಅಂದೆ, ಹಂಗ ಉಂಡ ಹೊಂಟೆಲ್ಲ. ರೇಣಿ ಹಿಂಗೆ ಮಾಡಕತ್ತೀರಿ ಯವ್ವ, ಈ ನಮನಿ ಚೀರ್ಬೇಡ, ಚೀರಿದೆ ಅಂದ್ರ ನನ್ನ ಹೊಟ್ಟಿ ಪಟ್ ಅಂತತಿ. ಓಸುರು ಹಿಂಗೆ ಕಿರು ಗಬೆ ಗಬೆ ಅನ್ನ ಕುಂತಾರ ಏನ? ಅರೇ ಪಾರಂದೋಕ ನಿಂದಕ ಮತ್ತೆ ಮೊದಲ ಹೆಂಗ ಅಂದಿರಿ, ಮತ್ತೆ ಹಂಗ ಮಾಡ್ಬೇಕಿಲ್ಲ ಈಗ. ಹೌದು ಬಿಡು ಪಾರಕ, ಅಲ್ಲ ಇಬ್ಳಾರು ಕಸ ಹೊಡಿಯನ ಅಂತ ಹ್ಞೂ ಅಂದಿ ಆಗಲೇ. ಈಗ ನೋಡಿದ್ರ ನಾನು ಒಬ್ಬಕ್ಕೆ ಹೊಡಿಬೇಕರೆ? ಹೌದು ಬಿಡು, ನಿಂದು ದೊಡ್ಡ ಕತಿ ಐತಿ. ಊರು ಪಿಸ್ರ್ಯಾರ ನೀವು, ಮತ್ತ ನನ್ನ ತಲೆ ಕೆಡ್ತಂದ್ರ ನೋಡ್ರಿ ಈಗ. ಆಕಿ ಲಕ್ಷ್ಮವ್ವ ಉಣ್ಣಕ್ ಕರ್ದಿದ್ಲ, ಉಣ್ಬೇಕ ಹೋಗ್ಬೇಕ, ಊರ್ ಹಿರೇತನ ಮಾಡಿ ತಿಕ್ಕತೇವಿ ಕಸ ಹೊಡಿತೀವಿ ಹೇಳ್ದವ್ರು ನೀವು, ನಾನಲ್ಲ. ಅಲ್ಲ ಅಷ್ಟು ಚಂದ ಊಟಕ್ಕೆ ಕರೆದು ರಾತ್ರಿ ಅಡಿಗೆ ಕಟ್ಟಿ ಕೊಡ್ತೈತಿ ಪಾಪ ಲಕ್ಷ್ಮಕ್ಕ. ನಿನಗೆ ಏಟರ ಆಟ ತಲೆಯಾಗ ಬುದ್ಧಿ ಹಾಕ್ಯಾನ ಇಲ್ಲ ನಿನಗ ದೇವ್ರು? ಅಷ್ಟು ಹಚ್ಕೊಂಡು ಬಡ್ದಾಡ್ತಾಳ ಅಂದ್ರೆ ಈಟ್ ಮಾಡಿಕೊಟ್ರ ಏನ್ ತಪ್ಪು? ನಮಗೂ ಒಂದು ಸೇವಾ ಮಾಡಿದ್ದು ನಮಗ್ ಪುಣ್ಯ ಸಿಗತತಿ ತಿಳ್ಕೊ. ಯವ್ವ ರೇಣಿ, ಪುಣ್ಯ ಗಿಣ್ಯ ಎಲ್ಲ ನೀನ ಇಟ್ಕೊರ್ಲಿ, ಯಾ ಪುಣ್ಯ ತಗೊಳ್ಳೋ ಪರಿಸ್ಥಿತಿ ಒಳಗ ನಾ ಇಲ್ಲ. ಒಟ್ಟಿ ಒಂದ್ ಅಳತಿ ಪಿಟಿ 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 ಅನ್ನ ಕುಂತತ್ಲೆ ರೇಣಿ. ಹೆಜ್ಜಿ ಎತ್ತಿ ಹೆಂಗ್ ಇಡ್ಲ ಅನ್ನಂಗಾಗೈತಿ. ಅಂತದ್ರಾಗ ಬಗ್ಗಿ ಕಸ ಹೊಡಿಯೋದು ಹೇಳಲೆ ಏನ್ ನೀಗ್ತತಿ? ಇಲ್ಲ ಪರಕ, ಆ ನಮನಿ ತಪಾಸ್ ಕೆಟ್ಟು ಎದಕ್ ಉಣ್ಬೇಕ? ಏಟ್ ಬೇಕ ಆಟ, ಇನ್ನೂ ಎರಡ್ ತುತ್ತು ಕಡಿಮೆ ಉಂಡ್ರ ಮನುಷ್ಯ ಆರಾಮ್ ಇರ್ತತಿ. ಈ ನಮನಿ ಆಸೆ ಅಲ್ಲಿದ್ಕ ದುರಾಸೆ ಅಂತಾರ. ಹೋಲ್ ಬಿಡು, ಯಾಕಾಗೋಲ್ದಕ್ ಪಾಪ, ಮತ್ ಹೊಟ್ಟಿ ಬಗ್ಗಕ್ ಬರಂಗಿಲ್ಲ ಅಂತಿದಿ. ಯಾಕಾಗೋಲ್ದಕ್ ಹೋಗು, ಕುಂತು ಓಸು ಬಂಡೆ ತಿಕ್ಕಿ ಕೊಡು, ಪಾತವ ತೊಳಿತ. ನಾನು ಮೀನಾಕ್ಷವ ಉಷ್ಟು ಕಸ ಹೊಡೆದು ಬಾಗಿಲಿಗೆ ನೀರ್ ಹಾಕ್ತೇವಿ. ರೇಣಿ ಹಗರ ಇಲ್ಲಿಕಿ ಕೆಟ್ಟ ಬಿಂಜಾಲದ ಹುಡುಕಿ. ಹತ್ತು ತಗೋರಿ ಪಾರಂದಕ, ನಿಮ್ದಕ್ಕ ತಿಕ್ಕಿ ಕೊಡ್ರಿ, ನಮ್ದಕ್ಕ ತೊಳಿತಾರು, ಮತ್ತ ಅವ್ರದಕ್ಕ ಕಸ ಹೊಡಿತಾರು. ಇದೊಂದು ಪಾಟಿ ನಮ್ದಕ್ಕ ನಿಮ್ದಕ್ಕ ಅಂತ ಬಂದು ಬಿಡ್ತಾಳ. ನಮ್ದಕ್ಕ ಹೊಟ್ಟಿಗ ತ್ರಾಸ್ಗ ಯಾರ್ ಅನ್ಭವಿಸ್ಬೇಕ ಹೇಳ್ರಿ. ಅತಿ ಮೀನಾಕ್ಷಿ ಒಂದಿಟ ಇಲ್ಲಿ ಕಟ್ಟಿ ಹಚ್ಚಾಕ್ ಬರ್ರಿ ಇವ, ಹೊಟ್ಟಿ ಕಾಲು ಎತ್ತಿ ಇಡಾಕ್ ಬರುವುದಿಲ್ಲ. ಅಥವಾ ನೀನು ಕೂಟ ಬಾಂಡೆ ತಿಕ್ಕಕ್ ಬರಕತ್ತಾಳಕಿ, ನೀನು ಹತ್ತಿಸ್ಕೊರ್ವಾ. ಸುಳ್ಳ ನನ್ನ ಕಾಲು ಅದ್ರದವ ತಡ್ಕೊಳ್ಳೋದಿಲ್ಲ ಈಕಿ ದಕ್ಕಿನ. ಅದ್ರ ಬೇರೆ ತಪಾಸ್ ಗೆಟ್ಟು ದೆವ್ ತಿಂದಂಗ್ ತಿಂದಾಳ ಇಷ್ಟತನ. ಒಳ್ಳೆ ಯವ್ವ, ಏಟ್ ವಜ್ಜೆಗಳ ಏನ, ನೀನ ಹತ್ತಿಸ್ಕೊರ್ವಾ. ಬರ್ರಿ ಬಾರಂದಕ್ಕ, ನಮ್ದಕ್ಕ ಕೈ ಹಿಡ್ಕೊರಿ. ಅತಿ ಜಕ್ಕೊರ್ಲೆ, ನಮ್ದಕ್ಕ ಹೆಂಗ ನಿಮ್ದಕ್ಕ ಜಕ್ಕೋಬೇಕು? ಮತ್ತ ಕಾಲ ಮೇಲೆ ಎತ್ತಿ ಇಡ್ರಿ ಮತ್ತ. ಅದ ಅಂತಾನಿ ಸಣ್ಣ ಹುಡುಗಿ ಎನ್ನಿ ಜಕ್ಕೊಳಕ, ಕಾಲ ಇಡೋದನ್ನ ಮೇಲೆ ಕಾಲ ಎತ್ತಕ್ ಬರುವಲ್ದಲೆ. ಈಗರ ಉಂಡ್ ಬಂದಾಳಿಕಿ ಪಾರಿ, ಮತ್ತೇನ್ ಅರಿಯಾಗೈತಿ? ಯವ್ವ, ಕುಸ್ತಿ ಬಿದ್ದ ಓಸ ಈಕಿನ ಹೆಂಗ ಹತ್ತಿಸ್ತಾರ ಏನವ ಇವ? ನಾ ಅಂತೂ ಕಸಬರ್ಗಿ ಹುಡ್ಕಾಕ ಹೊಕ್ಕನಿ. ಯವ್ವ, ಈಕಿ ಪಾರವ್ವ ಜಗ್ರಿ ಜಗ್ರಿ ಅಂದ ನಮ್ಮನ್ನ ಜಗ್ಗಿ ಒಗದು ಹತ್ತಕ್ಕೆದಾಳ. ಎಳ್ಕೊರ್ಲೆ ಮ್ಯಾಲೆ. ಅರೇ ಪಾರಂದಕ್ಕ, ನಿಮ್ದಕ ಎಷ್ಟ ವಜ್ಗಾದೀರ್ ನೋಡ್ರಿ ಮತ್ತೆ. ಹಾ, ಈ ಪಾರವ್ ಅಂದ್ರ ಏನ್ ತಿಳ್ಕೊಂಡಿ? ನನ್ನ ಗತ್ತ ಅಂತದ ಐತಿ. ನೋಡಿದ್ರದು ದಿಮಾಕನ ಮುಸುಗು ಮೂಳಿ ಒಂದ್ ಮೆಟ್ಲ ಹತ್ತಕ್ ಬರವಲ್ದು. ಗತ್ತಂತಿಕ್ಕಿದ ಗತ್ತ ಕುತ್ತಿಗೆ ಹಿಚ್ಕಂಗಾಗೈತ್ ನೋಡ್ ನನಗರ ಬರ ಶೆಟ್ಟಿಗೆ. ಅವಜಿ ಅವಜಿ ಪಾತಿ, ಬ್ಯಾಲೆನ್ಸ್ ಪೀಸ್ ಆಗವಲ್ದು. ಎರಡು ಕೈ ಹಿಡ್ಕೊ ಅಂದ್ರ ಬ್ಯಾಲೆನ್ಸ್ ಚಲೋ ಆಕತಿ. ಈದ ಇದ್ರ ಇಂಗ್ಲೀಷ್ ಕನ್ನಡದಾಗ ಹೇಳ್ ಸಾಯಕ್ ಏನ್ ಧಾಡಿ? ಹಾ, ಜಗ್ಗ ಜಗ್ಗ. ಅರೆ ಅಮ್ಮ ಮರಿಗೆ, ಈ ಪಾರವನ್ನ ಮೆಟ್ಲ ಹತ್ಸೋದ್ರಾಗ ಪಾತಿ ಕತಿ ಮುಗಿತೈತಿ. ಅರೇ ಪಾರಂದಕ, ನಮ್ದಕ ಯಾಕೆ ಜಗ್ಗ ಕುಂತೀರಿ? ಪಾತಿ, ಮತ್ತೆ ನಿನ್ನ ಕೈ ಜಗ್ಗಿ ಹತ್ಬೇಕಲ್ಲೇ. ಬಿದ್ರ ಯವ್ವ ಬಿದ್ರ. ಅರೇ ಪಾರಂದಕ, ನಿಮ್ದಕ ಹತ್ಸಕ್ ಹೋಗಿ ನಮ್ದಕ ಬೆಳೆಸ್ತೀರೇನ್ರಿ? ಪಾತಿ, ನನ್ನ ಮೇಲೆ ಬಿದ್ದೆ ಅಂದ್ರ ನನ್ನ ಕತಿ ಮುಗಿತತ್ಲೆ. ಮೊದ್ಲ ಹೊಟ್ಟಿ ಪಿಟಿ ಪಿಟಿ ಅನ್ನ ಕುಂತತೆ ನಿನ. ಯವ್ವ ಹೊಸ ಪಿಸ್ರ್ಯಾರ ಹಿಂಗ್ಯಾಕ ಕುಸ್ತಿ ಬಿದ್ದವ ಇವ? ಯವ್ವ, ಪಾತಿ ಪಾರಿ ಮೇಲೆ ಬೀಳ್ತಾ ಬಿಡು. ಅಪ್ಪ ದೇವ್ರ, ಎರಡು ಮಂದಿ ನನ್ನ ಮೇಲೆ ಎಲ್ಲಿ ಬೀಳ್ತಾರ ಯವ್ವ ಇವ್ರು? ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.